ನಮಸ್ಕಾರ ಪ್ರದೀಪ್ ರೇ ಸಂತೋಷ್ ಅಂತ ಬಿಜೆಪಿ ತಾವು ಭಾಳ ಕಷ್ಟಪಟ್ಟು ಬಂದಿದ್ದೀರಿ ಜೀವನದಲ್ಲಿ ಅಂತ ಸಾಕಷ್ಟು ಮೀಡಿಯಾಗಳಲ್ಲಿ ನಾನು ಸೋಷಿಯಲ್ ಮೀಡಿಯಾ ನೋಡಿದ್ದೀನಿ ತಮ್ಮದು ನೈನ್ಟೀನ್ ಏಯ್ಟಿ ಫೈವ್ ಅಂದ್ಕೊಂಡಿದ್ದೀನಿ ಡೇಟ್ ಆಫ್ ಬರುತ್ತೆ ಭಾಳ ಚಿಕ್ಕ ವಯಸ್ಸಲ್ಲಿ ತಾವು ಶಾಸಕರಾಗಿದ್ದೀರಿ ಈಗಾಗಲೇ ಚುನಾವಣೆಗೆ ಗೆದ್ದಿದ್ದೀರಿ ಓಕೆ ಆ ಗೆಲುವನೇ ದೊಡ್ಡ ಸಾಧನೆ ಅಂತೇಳ್ಬಿಟ್ಟು ನೀವು ಎಲ್ಲ ಕಡೆಯೂ ಇಂದ ಹೇಳ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಆಮೇಲೆ ಸುಧಾಕರ್ ಅವರನ್ನೇ ನೀವು ಗೆದ್ದಿದ್ದೀರಿ ಓಕೆ ಕ್ಷೇತ್ರದ ಜನರ ಪರವಾಗಿ ಕೆಲಸ ಮಾಡಿ ಐದು ನೀವು ಕೆಲಸ ಮಾಡಿ ನಂತರ ಸೆಕೆಂಡ್ ಟೈಮ್ ತಾವು ಗೆಲ್ತಿರೋ ಸೋಲ್ತಿರೋ ಜನ ನಿರ್ಧಾರ ಮಾಡ್ತಾರೆ ಈಗ ಜನ ಕೊಟ್ಟಿದ್ದಾರೆ ನಿಮಗೆ ತಿರುಪು ಆ ಗೆಲುವನ್ನೇ ದೊಡ್ಡ ಸಾಧನೆ ಅಂತ ಮಾಡಿ ತಾವು ಅಹಂಕಾರದಿಂದ ಮಾತುಗಳನ್ನು ಆಡ್ತದ್ದನ್ನು ನಾನು ನೋಡಿದ್ದೀನಿ ಗಮನಿಸಿದ್ದೀನಿ ಕಂಪ್ಲೀಟ್ ಮಾಡಿಬಿಡ್ತೀನಿ ಈಗಾಗಲೇ ನಿಮ್ಮ ಕ್ಷೇತ್ರದ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ ನಿಮ್ಮನ್ನು ಮೂರು ತಿಂಗಳಿಗೆ ಬೇಜಾರು ಮಾಡ್ಕೊಂಡಿದ್ದಾರೆ ಅಂದರೆ ತಾವು ಎಲ್ಲೆಲ್ಲಿ ವಿಸಿಟ್ ಮಾಡ್ತೀರಿ ಕಾರ್ಯಕರ್ತರನ್ನ ಗಮನಕ್ಕೆ ತರಲ್ಲ ಅಧ್ಯಕ್ಷರ ಗಮನಕ್ಕೆ ತರಲ್ಲ ಈಗಾಗಲೇ ಸಾಕಷ್ಟು ತಮ್ಮ ಮೇಲೆ ಆರೋಪಗಳು ಬಂದಿದೆ ತಾವು ಅಭಿವೃದ್ಧಿ ಕೆಲಸಗಳನ್ನು ಬಿಟ್ಟು ಕೇವಲ ಮೀಡಿಯಾಕ್ಕೆ ಮಾತ್ರ ಸೀಮಿತ ಆಗಿರಿ ಅಂತ ನನ್ನ ಭಾವನೆ ಮೀಡಿಯಾದವರು ದಡ್ರಲ್ಲ ಸರ್ ನಾನು ಸುಮ್ ಸುಮ್ನೆ ತೋರಿಸಲ್ಲೋಟಿ ಯಾರನ್ನ ಕಡೆಗಣಿಸಿದೀನಿ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಸುಧಾಕರ್ ಅವರು ಬಿಜೆಪಿಗೆ ಹೋದಾಗ ಅವ್ರ ಕಡೆ ಹೋಗ್ಬಿಟ್ಟು ನಾನು ಗೆದ್ದ ಮೇಲೆ ನನ್ನ ಜೊತೆ ಬಂದು ನಾನು ಮೂಲ ಕಾಂಗ್ರೆಸ್ ಸಿಗ ಅಂತ ಬಿಲ್ಡ್ ಅಪ್ ತಗೊಂಡ್ರು ನೋಡಿ ಅವ್ರನ್ನ ದೂರ ಇಟ್ಟಿದ್ದೀನಿ ದೂರ ಇಡ್ತೀನಿ ಅವ್ರು ಬೇಜಾರಾಗಿದ್ದಾರೆ ನಮ್ಮ ನಿಷ್ಠಾವಂತ ಕಾಂಗ್ರೆಸ್ ನೋಡಿ ನೋಡಿ ನಾನ್ ಅಭಿವೃದ್ಧಿ ಕೆಲಸ ಮಾಡ್ತಿದ್ದೀನಿ ಈಗಾಗಲೇ ನಾನ್ ಚೇಂಜಸ್ ತಂದಿದ್ದೀನಿ ನಾನು ಒಳ್ಳೇದು ಮಾಡ್ತಿದ್ದೀನಿ ಅಂದ್ರೆ ಜನ ನೋಡ್ತಾರೆ ನೀವು ನಿಮ್ಮ ಬಿಜೆಪಿ ಶಾಸಕರ ಕೆಲಸ ಬಿಟ್ಟು ನನ್ನ ಕೆಲಸ ಇಷ್ಟೆಲ್ಲ ಅಧ್ಯಯನ ಮಾಡಿದೆ ಅಂದ್ರೆ ಮನಸ್ಸಲ್ಲಿ ನನ್ನ ಬಗ್ಗೆ ನಿಮಗೂ ಎಲ್ಲೋ ಇದೆ ಬಟ್ ಪಾರ್ಟಿ ಸ್ಟ್ಯಾಂಡ್ ಏನು ಮಾಡಕ್ ಆಗಲ್ಲ ಬಿಟ್ಕೊಡಕ್ ಆಗಲ್ಲ ಸ್ಫೂರ್ತಿ ಅಂತ ಯು ಸೊ ಮಚ್ ಎಲ್ಲರೂ ಮಾಡ್ತಾ ಇಲ್ಲ ಅಟ್ಲೀಸ್ಟ್ ಅಭಿವೃದ್ಧಿ ಕೆಲಸ ಬಿಟ್ಟು ಕೇವಲ ನೀವು ನೀವು ಜಾಸ್ತಿ ಪ್ರಚಾರ ಪ್ರಿಯರು ಅಹಂಕಾರ ಬಂದಿದೆ ಆರೋಪ ಅದು ನೋಡಿ ಸರ್ ವಿರೋಧ ಪಕ್ಷದವರು ಏನೋ ಒಂದು ಮಾತಾಡಬೇಕು ಈಗ ಕರ್ನಾಟಕ ರಾಜ್ಯದ ಜನತೆ ನನ್ನ ಕೆಲಸ ಒಪ್ಕೊಂಡಿದ್ದಾರೆ ನಾನು ಪ್ರತಿದಿನ ಬೆಳಗ್ಗೆ ನಾಲ್ಕು ಕಾಲು ಗೆದ್ದು ಐದು ಮುಕ್ಕಾಲು ಕಾನ್ಸ್ಟಿಟ್ಯೂನ್ಸಿಗೆ ರೀಚ್ ಆಗಿ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಒಂದೂವರೆವರೆಗೂ ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿದ್ದು ಮನೆ ಮನೆಗೆ ಹೋಗಿ ಕಷ್ಟ ಕೇಳ್ತಿದ್ದೀನಿ ಇದನ್ನೆಲ್ಲ ಶಾಸಕರು ಮಾಡಲಿ ಬಿಡಿ ಸ್ವಾಮಿ ನಾನೇನು ತಡೆದಿದ್ದೀನಿ ಯಾರನ್ನಾದರೂ ನಿಮ್ಮ ಬಿ ಜೆ ಪಿ ಶಾಸಕರಿಗೆ ಹೇಳಿ ಬೆಳಗ್ಗೆ ಎದ್ದು ಆರು ಗಂಟೆಗೆ ಈ ಹನ್ನೊಂದು ಗಂಟೆಗೆ ಬರ್ತಾರಲ್ಲ ಇಳಿದು ಕೆಳಗಡೆಗೆ ಮನೆಯಿಂದ ಆರು ಗಂಟೆಗೆ ಎದ್ದು ನಿಮ್ಮ ಬಿ ಜೆ ಪಿ ಶಾಸಕರು ಹೇಳಿ ಮನೆ ಮನೆಗೂ ಅವ್ರನ್ನೂ ಮೀಡಿಯಾ ತೋರಿಸ್ತಾರೆ ಅವ್ರಿಗೂ ಯೂಟ್ಯೂಬಲ್ಲಿ ಪ್ರಚಾರ ಸಿಗುತ್ತೆ ನಾನು ಹೇಳೋದು ಸರ್ ನಾನು ದಿನಕ್ಕೆ ಹದಿನೆರಡರಿಂದ ಹದಿನಾಲ್ಕು ತಾಸು ಜನರ ಕಷ್ಟ ಕೇಳ್ತಿದ್ದೀನಿ ನನ್ನ ಪರ್ಸ್ನಲ್ ಲೈಫ್ ಬಿಟ್ಟಿದ್ದೀನಿ ನನ್ನ ಪ್ರೊಫೆಷನ್ ಬಿಟ್ಟು ಇವತ್ತು ರಾಜಕಾರಣದಲ್ಲಿ ಜನಸೇವೆ ಮಾಡಬೇಕು ಅಂತ ಊಟ ತಿಂಡಿ ನಿದ್ದೆ ಬಿಟ್ಟು ನಾನು ಕಷ್ಟಪಡ್ತಿದ್ದೀನಿ ಮೀಡಿಯಾದಲ್ಲೋ ಅದ್ರ ಬಗ್ಗೆ ಒಂದು ವೀಡಿಯೋ ಇಷ್ಟು ಕಷ್ಟಪಡೋನಿಗೆ ನಾಲ್ಕು ಚಾನಲ್ಸ್ ಕವರ್ ಮಾಡಿದ್ರೆ ನಾನು ಬೇಡ ಅನ್ನಲ್ಲ ನಾನು ಕೇಳ್ಕೊಂಡಿದ್ದೀನಿ ಆ ಕವರ್ ಮಾಡಿ ಅಂತ ನಾನ್ ಅಜಿತ್ ಸರ್ಗು ಸರ್ ನಾನು ನ್ಯೂಸ್ ಅವ್ರ ಕರೀರಿ ಅಂತ ಏನು ಕೇಳಿಲ್ಲ ತಾನೆ ಅವ್ರು ಕರೆದಿದ್ದಾರೆ ಬರ್ತೀನಿ ಇದನ್ನ ಪ್ರಚಾರ ಅಂದ್ರೆ ಸರ್ ನಾನು ಒಳ್ಳೇದ್ ಮಾಡ್ತಿದ್ದೀನಿ ಸ್ವೀಕರಿಸ್ತಿದ್ದಾರೆ ಯೂಟ್ಯೂಬ್ ಚಾನಲಲ್ಲೂ ವ್ಯೂಸ್ ಇಲ್ಲ ಅಂದ್ರೆ ಯಾರು ನನ್ನ ತೋರಿಸಲ್ಲ ಸರ್ ನಿಮ್ ಬಿಜೆಪಿ ಶಾಸಕರ ಯಾಕೆ ತೋರಿಸ್ತಾ ಇಲ್ವಂತೆ ನಿಮ್ ಬಿ ಒಂದ್ ಕೆಲಸ ಮಾಡಕ್ ಹೇಳಿ ನಿಮ್ ಬಿಜೆಪಿ ಶಾಸಕರ ವಿಡಿಯೋ ಹಾಕ ಕೇಳಿ ಇನ್ನೂರು ವ್ಯೂಸ್ ಇರುತ್ತೆ ಇಪ್ಪತ್ತು ಮೂರ್ ತಿಂಗಳಲ್ಲಿ ಏನ್ ಅಭಿವೃದ್ಧಿ ಸಾಧ್ಯ ಸಾಧ್ಯ ಸರ್ ಐದು ಹೇಳ್ತಾ ಇರೋದು ಅರ್ಲಿ ಮಾರ್ನಿಂಗ್ ಯಾವ ಯೂಟ್ಯೂಬರ್ಸ್ ಹಾಕಿ ಅಂತಿಲ್ಲ ನಾನು ಯಾರು ಕೇಳ್ಕೊಂಡು ಇಲ್ಲ ನಾನು ಮಾತಾಡಿದ್ರೆ ಅದರಲ್ಲಿ ವ್ಯೂಸ್ ಬರುತ್ತೆ ಅಂತಾರೆ ಅವ್ರು ಹಾಕ್ತಾರೆ ವೆರಿ ಸಿಂಪಲ್ ನಾಳೆ ಬೆಳಗ್ಗೆ ನನಗೆ ವ್ಯೂಸ್ ಕಡಿಮೆ ಆದ್ರೆ ಯಾವ ಚಾನೆಲ್ ಯಾವ ಯೂಟ್ಯೂಬ್ ತೋರ್ಸಲ್ಲ ಸರ್ ದ್ವೇಷ ರಾಜಕಾರಣ ಮಾಡ್ತಲ್ಲ ತಾವು ಯಾರು ಸುಧಾಕರ್ ಅವರ ವಿರುದ್ಧ ಹೇ ಅವ್ರ ನಮ್ಮೂರ ಹುಡುಗ ಸರ್ ಚೆನ್ನಾಗಿರ್ಬೇಕಲ್ಲ ನಿಮ್ಕಿನ ಸೀನಿಯರ್ ಹುಡುಗ ನಿಮ್ಕಿನ ಸೀನಿಯರ್ ಅವರು ಇನ್ನು ಅಂಬೆಗಾಲಿ ಇಡ್ತಾ ಇದೀರಾ ನೆಕ್ಸ್ಟ್ ಇದು ಇನ್ನು ಎರಡು ತಿಂಗಳಲ್ಲಿ ಚುನಾವಣೆ ಆದ್ರೆ ಯಾರು ಯಾಕೆ ಅಲ್ಲಲ್ಲ ಎರಡು ತಿಂಗಳಲ್ಲಿ ಚುನಾವಣೆ ಯಾರು ಏನು ಪ್ರಜಾಪ್ರಭುತ್ವದ ಅರಿವು ಐದು ತಿಂಗಳ ಯಾರಾದ್ರೂ ಚುನಾವಣೆ ಮರೆಯೋದು ಅಲ್ಲ ಈಗ ಮೊನ್ನೆ ಮೂರ್ ತಿಂಗಳಿಂದ ಸೋಲ್ಸಿದ್ರೆ ಇನ್ ಎರಡ್ ತಿಂಗಳಿಗೆ ಗೆಲ್ತೀರಾ ಅಂತ ಕೇಳ್ತೀರಾ ನೀವು ನೆಕ್ಸ್ಟ್ ಎಲೆಕ್ಷನ್ ಗೆಲ್ತೀನ ಅಂತ ಕೇಳಿ ಗೆಲ್ತೀನ ಇಲ್ಲ ಮಾತಾಡ್ಲಿ ಬಿಡಿ ಪಾಪ ಅವರು ಬಿಜೆಪಿಯವ್ರು ಇನ್ನೊಂದು ಇಪ್ಪತ್ತು ವರ್ಷ ಅಧಿಕಾರ ಕಳ್ಕೊತಾರ ಫ್ರಸ್ಟ್ರೇಷನ್ ಅಲ್ಲಿ ಮಾತಾಡ್ತಿದ್ದೀರಾ ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್